Hi friends, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ಲಾಗಿ ನನ್ನ ಪುಟ್ಟದಾದ ಒಂದು ದಿನಚರಿ ದಿನಚರಿ ಇರುತ್ತೆ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಿಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದು ತುಳಸಿ ಕಟ್ಟೆ ಹತ್ತಿರ ರಂಗೋಲಿ ಬಿಡಿಸೋದ್ರಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಎದ್ದೆದ್ದು ಲೇಟ್ ಆಯಿತು. ಹಾಗಾಗಿ ಪಟ ಪಟ ಅಂತ ನೀರು ಹಾಕಿ ತುಳಸಿ ಕಟ್ಟೆ ಮುಂದೆ ರಂಗೋಲಿ ಬಿಡಿಸಿ ಏಳರಿಂದ ಒಂದು ಚುಕ್ಕಿ ಇಟ್ಟು ರಂಗೋಲಿನ ಬಿಡಿಸ್ತಾ ಇದ್ದೀನಿ. ಒಂದೊಂದು ಸರಿ ಚೆನ್ನಾಗಿ ರಂಗೋಲಿ ಬರುತ್ತೆ, ಒಂದೊಂದು ಸರಿ ಚೆನ್ನಾಗಿ ರಂಗೋಲಿ ಬರಲ್ಲ. ಅಂದರೆ ಅದು ನಮ್ಮ ಮೂಡ್ ಹೆಂಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದೊಂದು ಸರಿ ಹಾಕಬೇಕಲ್ಲಪ್ಪ ಅಂತ ಹಾಕ್ಬರ್ತೀವಿ, ಒಂದೊಂದು ಸರಿ ತುಂಬ ಇಂಟ್ರೆಸ್ಟಿಂದ ನಾವು ರಂಗೋಲಿನ ಹಾಕ್ತೀವಿ, ಆವಾಗ ರಂಗೋಲಿ ಚೆನ್ನಾಗೇ ಬರುತ್ತೆ. ಕೆಲವೊಂದು ಸರಿ ನಮಗೆ ಬೇಕಾಗಿದ್ದ ರಂಗೋಲಿ ನಾವು ಸೆಲೆಕ್ಟ್ ಮಾಡ್ಕೊಂಡು ಇದೇ ಹಾಕಬೇಕು ಅಂದಾಗ ಚೆನ್ನಾಗಿ ಬರೋಲ್ಲ. ಆದರೆ ಯಾವುದೋ ಒಂದು ಹಾಕಿದ್ರೆ ಆಯಿತು ಬಿಡು ಅಂತ ಅಂದಾಗ ಚೆನ್ನಾಗಿ ಬಂದಿರುತ್ತೆ ರಂಗೋಲಿ. ರಂಗೋಲಿನೂ ಕೂಡ ನಮ್ಮ ಮನಸ್ಸಿಗೆ ತಕ್ಕಂತೆ ಅದು ರಿಯಾಕ್ಟ್ ಮಾಡುತ್ತೆ ಅಂತಾರಲ್ವ, ಇದೆ ಅನಿಸುತ್ತೆ. ಪಟ ಪಟ ಅಂತ ರಂಗೋಲಿನ ಹಾಕಿ ನನ್ನ ಮಗ ಹೇಳೋ ಅಷ್ಟರಲ್ಲಿ ತಿಂಡಿನೂ ಮಾಡಿಬಿಡೋಣ ಅಂತ ಬೇಗ ಬೇಗ ರಂಗೋಲಿನ ಹಾಕ್ತಾಯಿದ್ದೀನಿ. ಏನು ಗೊತ್ತಾ, ಫಸ್ಟಿಗೆ ನನಗೆ ಈ ಥರ ರಂಗೋಲಿ ಹಾಕಕ್ಕೆ ಬರ್ತಿರ್ಲಿಲ್ಲ. ಅಂದರೆ ಈ ಥರ ಡಿಸೈನ್ ಎಲ್ಲ ನಾನೇ ಅಂದರೆ ಇಮೇಜ್ ಮಾಡ್ಕೊಂಡು ಹಾಕೋದು, ಮತ್ತು ಸೈಡಿಗೆ ಹಾಕಿದ್ರೆ ಚೆನ್ನಾಗಿರುತ್ತೆ, ಇಲ್ಲಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ನಾನೇ ಈ ಥರ ಎಲ್ಲ ಕಲ್ತ್ಕೊಂಡಿದ್ದೀನಿ. ನಾನು ಕೆಲವೊಂದು ಸರಿ ಹೇಳ್ತೀನಿ, ನಮ್ಮ ಕೆಲ್ಸಕ್ಕೆ ನಾವೇ ಅಪ್ರಿಷಿಯೇಟ್ ಮಾಡ್ಕೋಬೇಕು, ಬೇರೆ ಯಾರೂ ಮಾಡಲ್ಲ. ಹಾಗೆಯೇ ನಮ್ಮ ಕೆಲಸ ಒಳ್ಳೆ ಕೆಲ್ಸಕ್ಕೆ ನಾವೇ ಅಪ್ರಿಷಿಯೇಟ್ ಮಾಡ್ಕೋಬೇಕು ಅಂತೀವಲ್ಲ, ಇದಕ್ಕೇ ನಾವು ಎಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿ ರಂಗೋಲಿನ ಹಾಕಿದ್ದೀನಲ್ವ, ಅದಕ್ಕೆ ನಾನೇ ಒಂದು ಶಬಾಷ್ ಅಂದ್ಕೊಂಡು ಚೆನ್ನಾಗಿತ್ತು ಇವತ್ತು ರಂಗೋಲಿ ಅಂತ. ಮಧ್ಯದಲ್ಲಿ ನಾನು ಕುಂಕುಮ ಮತ್ತು ಅರಿಶಿಣನ ಯಾಕಿಡ್ತೀನಿ ಅಂದರೆ ತುಂಬ ಚೆನ್ನಾಗೂ ಕಾಣಿಸುತ್ತೆ, ಮತ್ತು ನಮ್ಮ ಮನೆಗೆ ದೃಷ್ಟಿ ಆಗುವಂಥ ದೃಷ್ಟಿನೂ ಹೋಗುತ್ತಂತೆ ಈ ಥರ ಇಟ್ಟರೆ. ಹಾಗಾಗಿ ನಾನು ಡೈಲಿ ಮಿಸ್ ಮಾಡಲ್ಲ. ರಂಗೋಲಿ ಹಾಕಿದಾಗೆಲ್ಲ ಈ ಥರ ಅರಿಶಿನ ಮತ್ತು ಮಧ್ಯದಲ್ಲಿ ಕುಂಕುಮ ಹಾಕಿ ಇಟ್ಟು ಬರ್ತೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ರಂಗೋಲಿ, ತುಂಬಾ ಚೆನ್ನಾಗಿ ಬಂದಿತ್ತು. ಇವಾಗ ಒಳಗಡೆ ಬಂದೆ ನಾನು, ಬೇರೆ ಏನೂ ರೇ ಶೇರ್ ಮಾಡ್ಕೊಂಡಿಲ್ಲ ಇವತ್ತು, ಟೈಮ್ ಆಗಿರೋದ್ರಿಂದ ಪಟ ಪಟ ಅಂತ ಸಿಂಪಲಾಗಿ ಯಾವುದೇ ಮಸಾಲೆ ಇಲ್ದಂಗೆ ಪಲಾವ್ ಮಾಡ್ಕೊಳ್ಳೋಣ ಅಂತ ಪಲಾವಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿದು ಪಲಾವ್ ಎಲೆ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ, ಒಂದು ಸ್ಟಾರ್ ಹೂವು, ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕಿ ನಾನು ಇವಾಗ ಒಂದು ಕುಕ್ಕರಿಗೆ ಎಣ್ಣೆನ ಹಾಕಿ ಫಸ್ಟು ಅದೇನು ಮಸಾಲೆ ಐಟಮ್ ಇರುತ್ತೆ, ಚಕ್ಕೆ, ಲವಂಗ, ಏಲಕ್ಕಿ, ಸ್ಟಾರ್ ಹೂವನ್ನ ಹಾಕಿ ಅದನ್ನು ಸ್ವಲ್ಪ ಇದಾಗೋವರೆಗೂ ಬಿಡ್ತೀನಿ. ಆಮೇಲೆ ಹಸಿ ಪಲಾವ್ ಎಲೆನ ಹಾಕಿ ಚೂರು ಅದನ್ನು ಫ್ರೈ ಮಾಡ್ಕೊತೀನಿ. ಆಮೇಲೆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕಿ ಫ್ರೈ ಮಾಡ್ಕೊತೀನಿ ಗೋಲ್ಡನ್ ಕಲರ್ ಬರೋವರೆಗೂ. ನಾನು ಏನು ಮಾಡ್ತೀನಿ ಅಂದರೆ, ಇದು ಹಸಿಮೆಣ್ಸಿನ್ಕಾಯಿ ಈರುಳ್ಳಿ ಎಲ್ಲ ಹಾಕ್ತೀನಲ್ವ, ಅವಾಗ ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತೀನಿ, ಯಾಕಂದರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಮತ್ತು ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಜೊತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಪಲಾವಿಗೆ ಎಕ್ಸ್ಟ್ರಾ ಫ್ಲೇವರ್ ಕೊಡುತ್ತೆ. ಹಾಗಾಗಿ ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಮತ್ತು ಪುದೀನ ನಾನು ಜಾಸ್ತಿ ಹಾಕೋಕ್ಕೆ ಹೋಗೋಲ್ಲ, ಇದ್ದರೆ ಹಾಕ್ತೀನಿ, ಇಲ್ಲ ಅಂದರೆ ನಾನು ಪಲಾವಿಗೆ ಸಾಮಾನ್ಯವಾಗಿ ಪುದೀನ ಹಾಕಲ್ಲ. ಕೊತ್ತಂಬರಿ ಸೊಪ್ಪು ಜೊತೆ ಮಿಸ್ಸಾಗಿ ಒಂದೆರಡು ಸೊಪ್ಪು ಏನೋ ಪುದೀನ ಬಂದಿತ್ತು, ಹಾಗಾಗಿ ಒಗ್ಗರಣೆ ಹಾಕಿಬಿಟ್ರೆ ಚೆನ್ನಾಗಿರುತ್ತೆ ಅಂತ ಹಾಕ್ತಾಯಿದ್ದೀನಿ. ಇವಾಗ ಮತ್ತೆ ನಾನು ಹೇಳಿದ್ನಲ್ಲ ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತೀನಿ ಅಂತ. ನಾನು ಇದು ಖಾರ ಮಿಕ್ಸಿಗೆ ಹಾಕ್ಕೊಳಲ್ಲ, ಅಂದರೆ ಕೆಲವರು ಚಕ್ಕೆ, ಲವಂಗ, ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು ಆ ಥರ ಎಲ್ಲ ಮಿಕ್ಸಿಗೆ ಹಾಕಿ ಒಂದು ಗ್ರೈಂಡ್ ಮಾಡಿಸ್ತಾರೆ. ಆದರೆ ನಾನು ಆ ಥರ ಇಲ್ಲ, ಸಿಂಪಲಾಗಿ ಪಲಾವ್ ಮಾಡ್ಕೊತೀನಿ. ಮಸಾಲೆ ಇಲ್ದಂಗೆ ಯಾವುದೇ ಥರದ ಇರಲ್ಲ. ಈ ಥರ ಅಂದರೆ ನಾವು ರುಬ್ಕೊಳಕ್ಕಿಂತ ಈ ಥರ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಕೆಲವೊಬ್ಬರಿಗೆ ಮಸಾಲೆ ಎಲ್ಲ ಹಾಕಿ ರುಬ್ಬಿ ಆ ಥರ ಮಾಡೋದ್ರಿಂದ ಅವರಿಗೆ ಟೇಸ್ಟ್ ಅನಿಸುತ್ತೆ, ಕೆಲವೊಬ್ರಿಗೆ ಮಸಾಲೆ ಇಷ್ಟ ಆಗಲ್ಲ. ಹಾಗಾಗಿ ನಮ್ಮ ಮನೆಯವರಿಗೆ ಇಷ್ಟ ಆಗಲ್ಲ ಮಸಾಲೆ ಎಲ್ಲ, ತುಂಬ ಜಾಸ್ತಿ ಮಸಾಲೆ ಹಾಕಿದ್ರೆ ಅವರು ಮಸಾಲೆ ಆಗಲ್ಲ, ಅವ್ರಿಗೆ ಅಷ್ಟಾಗಿ ಇಷ್ಟ ಆಗಲ್ಲ. ಹಾಗಾಗಿ ಸಿಂಪಲಾಗಿ ನಾನು ಮಾಡ್ಕೊತೀನಿ. ಬೆಳಿಗ್ಗೆ ಹೊತ್ತು ಟೈಮ್ ಇಲ್ಲ ನಮಗೆ, ಬೇಗ ಬೇಗ ಪಟ ಪಟ ಅಂತ ಮಕ್ಕಳಿಗೆ ಸ್ಕೂಲ್ ಬಾಕ್ಸಿಗೆ ನಾವು ಟಿಫನ್ ಮಾಡಿಕೊಡ್ಬೇಕು ರೈಸ್ ಐಟಮು ಅಂದಾಗ ಈ ಥರ ಕ ಪಲಾವನ್ನ ಮಾಡ್ಕೊಬಿಟ್ರೆ ತುಂಬಾ ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ, ತುಂಬ ಈಸಿಯಾಗೂ ಇರುತ್ತೆ. ನಾನಿಲ್ಲಿ ಬಟಾಣಿ ಕಾಳನ್ನು ಯೂಸ್ ಮಾಡ್ತಾಯಿಲ್ಲ, ಅವರೆಕಾಳು ನಾನು ಆಲ್ಮೋಸ್ಟ್ ಪಲಾವ್ ಮಾಡಿದಾಗೆಲ್ಲ ಅವರೆಕಾಳೇ ಹಾಕೋದು. ಬಟಾಣಿ ಅಂದರೆ ನಮ್ಮ ಮಕ್ಕಳು ತಿನ್ನಲ್ಲ, ಹಾಗಾಗಿ ಎಲ್ಲ ಅವರೆಕಾಳು ಸಿಟಿಲಿ ಎಲ್ಲ ಸೀಸನಲ್ಲೂ ಸಿಗುತ್ತೆ. ಬೇಸಿಗೆ ಅಂತಿಲ್ಲ, ಚಳಿಗಾಲ ಅಂತಿಲ್ಲ, ಮಳೆಗಾಲ ಅಂತಿಲ್ಲ, ಎಲ್ಲ ಸೀಸನಲ್ಲೂ ಸಿಗುತ್ತೆ. ಹಾಗಾಗಿ ಒಂದು ಕಾಲು ಕೆ ಜಿ ತಗೋಬಿಟ್ರೆ ಎರಡು ಸಲ ಪಲಾವ್ ಮಾಡ್ಬೋದು. ಒಂದು ಟೊಮೊಟೊನ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊತೀನಿ ನಾನು. ನಿಮಗೇನಾದರೂ ಇಷ್ಟ ಆದರೆ ಈ ರೆಸಿಪಿನ ಟ್ರೈ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಎಕ್ಸ್ಟ್ರಾ ಮಸಾಲೆ ಥರ ಫ್ಲೇವರ್ ಬರಲ್ಲ, ಮತ್ತು ತೀರಾ ಒಂಥರ ಮಸಾಲೆ ಮಸಾಲೆ ಅನಿಸಲ್ಲ. ಇವಾಗ ತರಕಾರಿ ಎಲ್ಲ ಬೇಯೋಕೆ ಇಟ್ಟಿದ್ನಲ್ವ ಬ ಒಂದು ಕಡೆ, ಆ ತರಕಾರಿಗೆ ಸ್ವಲ್ಪ ಎಣ್ಣೆಲ್ಲೇ ಫ್ರೈ ಮಾಡಿಕೊಂಡು ಒಂದು ಐದು ನಿಮಿಷ ನಾನು ಬರೀ ಎಣ್ಣೆಲ್ಲೇ ಫ್ರೈ ಮಾಡ್ಕೊತೀನಿ ತರಕಾರಿನ. ಸಡನ್ನಾಗಿ ನೀರು ಗೀರು ಏನೂ ಹಾಕಲ್ಲ. ಅಕ್ಕಿನ ಹಾಕಿ, ಅಕ್ಕಿನೂ ಕೂಡ ನಾನು ಅದು ತರಕಾರಿ ಜೊತೆಯೇ ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಾಗಲಿ ಅಂತ ನಾನು ಅಕ್ಕಿ ಕೂಡ ಹಾಕಿ ಮಿಕ್ಸ್ ಮಾಡಿ ಒಂದು ನಿಮಿಷ ನಾನು ಎಣ್ಣೆ ಜೊತೆಯೇ ಅಕ್ಕಿನೂ ಕೂಡ ಫ್ರೈ ಮಾಡ್ಕೊತೀನಿ. ಯಾಕಂದರೆ ಅದು ಎಕ್ಸ್ಟ್ರಾ ಫ್ಲೇವರ್ ಕೊಡುತ್ತೆ ಮತ್ತು ತುಂಬಾ ಚೆನ್ನಾಗಿ ಬರುತ್ತೆ ಅಕ್ಕಿ ಅನ್ನ. ಅದು ಪಲಾವ್ ಆದಾಗ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನಾನು ಸಡನ್ನಾಗಿ ಪ ತರಕಾರಿ ಜೊತೆಯೇ ನೀರು ಹಾಕೋಕ್ಕೆ ಹೋಗಲ್ಲ. ಫಸ್ಟ್ ಅಕ್ಕಿನ ಹಾಕಿ ಆಮೇಲೆ ನೀರನ್ನು ಹಾಕ್ತೀನಿ. ನಾನು ತಣ್ಣೀರೆಲ್ಲ ಹಾಕೋಕ್ಕೆ ತಣ್ಣೀರೆಲ್ಲ ಹಾಕಲ್ಲ. ಬಿಸಿನೀರು ಈ ಕಡೆ ಪಲಾವಿಗೆ ರೆಡಿ ಮಾಡ್ಕೊತಾ ಇದ್ದರೆ ಈ ಕಡೆ ಒಂದು ಕಡೆ ಬಿಸಿನೀರನ್ನ ಇಟ್ಕೊಂಡು ಬಿಸಿನೀರೇ ಹಾಕ್ತೀನಿ. ಅವಾಗೇನಾಗುತ್ತೆ, ಪಲಾವ್ ಬೇಗನೆ ಆಗಿಬಿಡುತ್ತೆ. ನೀವು ಉಪ್ಪಿಟ್ಟು ಮಾಡೋದಾಗಿರಲಿ ಇಲ್ಲ ಟೊಮೊಟೊ ಬಾತು ಏನಾದರೂ ರೈಸು ರೈಸ್ ಐಟಮ್ ಏನಾದರೂ ಮಾಡಿದಾಗ ಈ ಥರ ನೀವು ಮಾಡ್ತೀವಿ ಅಂದಾಗ ಬಿಸಿನೀರು ಮಾಡ್ಕೊಂಡು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಲೇಟು ಆಗೋಲ್ಲ, ಪಟ ಪಟ ಅಂತ ಮಾಡ್ಕೋಬೋದು. ಸಿಂಪಲ್ಲಾಗಿ ಟೇಸ್ಟಿಯಾಗಿ ಪಲಾವ್ನ ಮಾಡ್ಕೋಬೋದು, ಯಾವುದೇ ಮಸಾಲೆ ಇಲ್ದಂಗೆ. ಒಬ್ಬೊಬ್ರಿಗೆ ಒಂದೊಂದು ಥರ ಇಷ್ಟ ಆಗುತ್ತೆ. ಕೆಲವೊಬ್ಬರಿಗೆ ಮಸಾಲೆ ಹಾಕಿದ್ರೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಪ್ಲೇನಾಗಿದ್ದರೆ ಇಷ್ಟ ಆಗುತ್ತೆ. ಅಂದರೆ ಒಬ್ಬೊಬ್ರು ಅವ್ರವ್ರ ರುಚಿ ತಕ್ಕಂತೆ ಅವ್ರು ಮಾಡ್ಕೊತಾರೆ. ಹಾಗಾಗಿ ನಮಗೆ ತೀರಾ ಮಸಾಲೆ ಇದ್ದರೆ ಇಷ್ಟ ಆಗಲ್ಲ ಅಂತ ಸಿಂಪಲ್ಲಾಗಿ ಈಸಿಯಾಗಿ ಈ ಥರ ಪಲಾವ್ನ ಮಾಡ್ಕೊತೀನಿ. ಇವಾಗ ನೋಡಿ ಕುದೀತಾ ಬರ್ತಾಯಿದೆ. ನಾನು ಇದಕ್ಕೆ ವಿಷಲ್ ಹಾಕಿ ನಾನು ವಿಷಲು ಹೊಡ್ಸಲ್ಲ, ಒಂದು ಲಿಡ್ನ ಮುಚ್ಚಿ ನಾನು ಒಂದು ನಿಮಿಷ ಲೋ ಫ್ಲೇಮ್ ಮಾಡಿ ಬಿಟ್ಬಿಡ್ತೀನಿ. ಆವಾಗ ಕ್ಲೀನಾಗಿ ಅದು ನೀರೆಲ್ಲ ಸೆಟ್ಟಾಗಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ವಿಷಲ್ ಗಿಷಲ್ ಹೊಡ್ಸಲ್ಲ. ಕೆಲವು ವಿಷಲ್ ಹೊಡ್ಸಿದ್ರೆ ಏನಾಗುತ್ತೆ, ಒಂದೊಂದು ಸರಿ ತಳ ಹಿಡ್ಕೊಳೋ ಚಾನ್ಸ್ ಇರುತ್ತೆ. ಹಾಗಾಗಿ ನಾನು ವಿಷಲ್ ಏನೂ ಹೊಡ್ಸಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡಿ ಈ ಸ್ಟೇಜಲ್ಲಿ ಉಪ್ಪನ್ನು ನೋಡಿ ಹಾಕ್ಕೋಬೇಕಾಗುತ್ತೆ. ಬೇಕಾದರೆ ನೀವು ಲೆಮನ್ ಜ್ಯೂಸನ್ನು ಹಾಕ್ಕೋಬೋದು. ಒಂದು ಸ್ವಲ್ಪ ಒಂಚೂರು ಹಾಕ್ಕೊಂಡ್ರೆ ನಿಮಗೆ ಇಷ್ಟ ಇದ್ದರೆ ಹಾಕ್ಕೋಬೋದು, ಇಷ್ಟ ಇಲ್ಲ ಅಂದರೆ ಲೆಮನ್ ಜ್ಯೂಸನ್ನು ಹಾಕೋಣಕ್ಕೆ ಹೋಗಬೇಡಿ. ನಾನು ಇಲ್ಲಿ ಸ್ವಲ್ಪ ಲೆಮನ್ ಜ್ಯೂಸನ್ನು ಹಾಕ್ಕೊಳ್ತಾ ಇದ್ದೀನಿ. ಏನು ಫುಲ್ಲು ಅದು ಮೇಲ್ಗಡೆ ಅಕ್ಕಿ ಬರುತ್ತಲ್ವ, ಅಲ್ಲಿವರೆಗೂ ವೆಯ್ಟ್ ಮಾಡಿ ಆಮೇಲೆ ಲಿಡ್ಡನ್ನು ಕ್ಲೋಸ್ ಮಾಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಪಲಾವು. ಬೆಳಿಗ್ಗೆ ಟೈಮು ಮಕ್ಕಳಿಗೆ ಪಟ ಪಟ ಅಂತ ಮಾಡಿಕೊಡ್ಬೇಕು, ಲೇಟಾಗಿದೆ, ತಿಂಡಿ ಏನು ಮಾಡೋದಪ್ಪ ಚಿಂತೆ ಮಾಡಿದಾಗ ಈ ಥರ ಸಿಂಪಲಾಗಿ ಪಲಾವ್ನ ಮಾಡ್ಕೋಬೋದು. ತುಂಬಾ ಬೇಗ ಆಗುತ್ತೆ. ಅದೇ ನಾನು ಹೇಳಿದ ಟ್ರಿಕ್ಸು ಯೂಸ್ ಮಾಡಿದ್ರೆ, ಒಂದು ಕಡೆ ಬಿಸಿನೀರು ಇಟ್ಕೊಂಡು ಈ ಥರ ಪಲಾವಿಗೆ ರೆಡಿ ಮಾಡಿಕೊಂಡ್ರೆ ಬೇಗನೆ ಐದರಿಂದ ಹತ್ತು ನಿಮಿಷದಲ್ಲಿ ಪಲಾವ್ನ ಮಾಡ್ಕೋಬೋದು. ಫೈನಲ್ ಸ್ಟೇಜಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದೇ ಹೇಳಿದ್ನಲ್ವ ಲೆಮನ್ ಜ್ಯೂಸು ನಿಮಗೆ ಇಷ್ಟ ಆದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ ಅನ್ನೋರು ಲೆಮನ್ ಜ್ಯೂಸನ್ನು ಸ್ಕಿಪ್ ಮಾಡ್ಕೋಬೋದು. ನಾನು ಫುಲ್ಲು ನೀರು ಬಾಡೋವರೆಗೂ ಬಿಡ್ತೀನಿ. ಯಾಕಂದರೆ ವಿಷಲ್ ಹಾಕಿ ನಾವು ಅದು ಲಿಡ್ ಕ್ಲೋಸ್ ಮಾಡ್ತೀವಲ್ವ, ಲಿಡ್ ಕ್ಲೋಸ್ ಮಾಡಿ ನಾವು ವಿಷಲ್ ಬರ್ಸಿದ್ರೆ ಕೆಲವೊಂದು ಸರಿ ಸೀದ್ಬಿಡುತ್ತೆ. ಹಾಗಾಗಿ ನಾನು ಅದು ಫುಲ್ಲು ಅಕ್ಕಿ ಮೇಲೆ ಬರೋವರೆಗೂ ವೆಯ್ಟ್ ಮಾಡಿ ಅದು ನೀರು ಇನ್ನೊಂದು ಸ್ವಲ್ಪ ಇದೆ ಅಂದಾಗ ಆಮೇಲೆ ಲಿಡ್ ಲಿಡ್ನ ಕ್ಲೋಸ್ ಮಾಡ್ತೀನಿ. ಇವಾಗ ನಾನು ಹೇಳಿದ್ನಲ್ವ ಲೆಮನ್ ಜ್ಯೂಸ್ ಬೇಕಾದರೆ ಹಾಕ್ಕೊಳ್ಳಿ ಅಂತ, ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ನಾನು ಲೆಮನ್ ಜ್ಯೂಸನ್ನ ಹಾಕಿ ಮತ್ತೆ ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ನಾನು ಹೇಳ್ದಂಗೆ ಒಂದು ನಿಮಿಷ ನೀವು ಲೋ ಫ್ಲೇಮ್ ಮಾಡಿ ಕುಕ್ಕರ್ನ ಲೋ ಫ್ಲೇಮಲ್ಲಿ ಒಂದು ನಿಮಿಷ ಬಿಟ್ಬಿಟ್ರೆ ಅನ್ನ ತುಂಬ ಪಲಾವ್ ತುಂಬಾ ಚೆನ್ನಾಗಿರುತ್ತೆ ಮತ್ತು ಟೇಸ್ಟಿ ಕೂಡ ಇರುತ್ತೆ, ಸೀದು ಹೋಗಲ್ಲ ಮತ್ತು ತಳ ಹಿಟ್ಕೊಳ್ಳೋ ಅಂಥ ಅವಶ್ಯಕತೆ ಇರಲ್ಲ. ಇಲ್ಲಿ ನೋಡಿ ಫೈನಲಿ ಪಲಾವ್ ರೆಡಿಯಾಗಿದೆ. ಸಿಂಪಲ್ಲಾಗಿ ಯಾವುದೇ ಮಸಾಲೆ ಇಲ್ದಂಗೆ ಈಸಿಯಾಗಿ ಮಾಡ್ಕೋಬೋದಂಥ ಸಿಂಪಲ್ ರೆಸಿಪಿ ಪಲಾವ್ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ, ಯಾವ ಥರ ಬಂದಿತ್ತು ಅಂತ ಕಮೆಂಟ್ ಮಾಡಿ. ಫೈನಲಿ ತುಂಬ ಟೇಸ್ಟಿಯಾದ ಪಲಾವ್ ರೆಡಿಯಾಗಿದೆ. ಇಷ್ಟ ಆಗಿತ್ತು ನನ್ನ ಇವತ್ತಿನ ವಿಡಿಯೋ. ಪುಟ್ಟದಾದ ಒಂದು ಸಣ್ಣ ವ್ಲಾಗ್ ನಿಮ್ಮ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಾವು ಪಲಾವ್ ಮಾಡಿದ್ರೆ ನನ್ನ ಮಗಂದು ಒಂಥರ ಡಿಮ್ಯಾಂಡ್ ಇರುತ್ತೆ. ಏನಂದರೆ ಅವ್ನು ಹೇಳಿದ್ದೇ ಮಾಡಿಕೊಡ್ಬೇಕು, ಅವ್ನು ಕೇಳಿದ್ದೇ ತಿಂಡಿ ಮಾಡಿಕೊಡ್ಬೇಕು ಅಂತ ಹಠ ಹಿಡಿತಾನೆ. ಹಾಗಾಗಿ ಅವನು ಉಪ್ಪಿಟ್ಟು ಮಾಡು ಉಪ್ಪಿಟ್ಟು ಮಾಡಿಕೊಡು ಅಂದ. ಹಾಗಾಗಿ ಅವನಿಗೂ ಕೂಡ ಉಪ್ಪಿಟ್ಟು ಮಾಡಿಕೊಟ್ಟಿದ್ದೀನಿ. ಇಷ್ಟ ಆಗಿತ್ತು ನನ್ನ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ನೀವು ಕೂಡ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.